ಇವತ್ತು ನಾವು ಏನು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿಕೊಂಡು ಇವತ್ತು ನಾವು ಒಂದು ಗಂಟೆಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾವು ಕೈ ಎತ್ತುವ ಮೂಲಕ ಇವತ್ತು ಮತದಾನ ಮಾಡಿ ಘೋಷಣೆ ಮಾಡಿದ್ದೇವೆ. ಇದ್ರ ಪ್ರಕಾರ ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಎರಡು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮೂರು ಜನ ಸದಸ್ಯರು ನಾಮಪತ್ರ ಸಲ್ಲಿಸಿದರು. ಇದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನಾವು ಕೈ ಎತ್ತುವ ಮೂಲಕ ಒಂದು ಎಲೆಕ್ಷನ್ನ ಮಾಡಿದ ಪ್ರಯುಕ್ತ ಇವ ಇಲ್ಲಿ ಮುರಾಳ್ ರಮೇಶ್ ಮತ್ತು ರಮೇಶ್ ಈರಪ್ಪ ಇವರಿಗೆ ಎಂಟು ಮತಗಳು ಮತ್ತು ಬೇಬಿ ರಮೇಶ್ ಚವ್ಹಾಣ ಇವರಿಗೆ ಹತ್ತು ಮತಗಳು ಬಂದ ಪ್ರಯುಕ್ತ ನಾವು ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಬೇಬಿ ರಮೇಶ್ ಚವ್ಹಾಣ್ ಅವರಿಗೆ ಆಯ್ಕೆ ಮಾಡಿದ್ದು ಇರುತ್ತದೆ. ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮೂರು ನಾಮಪತ್ರಗಳನ್ನು ಬಂದು ಬಂದಿದ್ದು, ಇದರಲ್ಲಿ ಹಣಗಿ ಉಮಾಶ್ರೀ ಶ್ರೀನಾಥ್ ಮತ್ತು ಫಾತಿಮಾ ದೌಲ್ಸಾ ಬತ್ತರ್ ಮತ್ತು ಶ್ರೀದೇವಿ ಮಲ್ಲಿಕಾರ್ಜುನ್ ನಿಡಗುಂದಿ ಇವರ ಪ್ರತಿ ಹಣಗಿ ಉಮಾಶ್ರೀ ಶ್ರೀನಾಥ್ ಇವರಿಗೆ ಹತ್ತು ಮತಗಳು ಮತ್ತು ಫಾತಿಮಾ ದೌಲ್ಸಾ ಬತ್ತರ್ ಅವರಿಗೆ ಎಂಟು ಮತಗಳು ಮತ್ತು ಶ್ರೀದೇವಿ ಮಲ್ಲಿಕಾರ್ಜುನ ನಿಡಗುಂದಿ ಇವರಿಗೆ ಯಾವುದೇ ಮತಗಳು ಬಂದಿರೋದಿಲ್ಲ. ಹೀಗಾಗಿ ನಾವು ಉಪಾಧ್ಯಕ್ಷ ಸ್ಥಾನಕ್ಕೆ ಹಣಗಿ ಉಮಾಶ್ರೀ ಶ್ರೀನಾಥ್ ಅವರಿಗೆ ನಾವೇನಪ್ಪ ಅಂದ್ರೆ ಆಯ್ಕೆ ಮಾಡಿದ್ದು ಇರುತ್ತದೆ. ಧನ್ಯವಾದ.